ಅಲ್ಲಿಗೆ ಅವ್ರ
ಹನಗಂಡಿ ಕುಸ್ತಿ.
ಅಲ್ಲಿ ಹೋಗ್ರಿಪ್ಪ.
ಈಗ ಮತ್ತೊಂದು ಮೈದಾನದಲ್ಲಿ ಕುಸ್ತಿಗೆ ಚಾಲನೆ. ಇದು ಇಪ್ಪತ್ತೊಂಬತ್ತು ನಂಬರ್ ಕುಸ್ತಿ. ಲಾಡಾ ಸಾಬ್ ಹನಗಂಡಿ, ನಮ್ಮ ಹನಗಂಡಿಯ ಉದಯೋನ್ಮುಖ ಕುಸ್ತಿಪಟು ಲಾಡಾ ಸಾಬ್ ಹನಗಂಡಿ, ಚಾಕ್ಲೇಟ್ ಚಡ್ಡಿಯಲ್ಲಿ ಇರ್ತಕ್ಕಂಥ ಪೈಲ್ವಾನರು. ಅವರ ಎದುರಾಳಿಯಾಗಿರ್ತಕ್ಕಂತಹ ಪೈಲ್ವಾನ್ ಆದಿತ್ಯ ಹೊಸೂರ್, ಕೇಸರಿ ಚಡ್ಡಿಯಲ್ಲಿ ಆದಿತ್ಯ ಹೊಸೂರ್. ನಮ್ಮ ಹೊಸೂರದ ಪೈಲ್ವಾನರು ಕೇಸರಿ ಚಡ್ಡಿಯಲ್ಲಿ, ಚಾಕ್ಲೇಟ್ ಚಡ್ಡಿಯಲ್ಲಿ ನಮ್ಮ ಹನಗಂಡಿಯ ಪೈಲ್ವಾನರಿಗೆ ಒಂದ್ಸರಿ ಚಪ್ಪಾಳೆ ತಟ್ಟಿ ಆಶೀರ್ವಾದ ಮಾಡಿ ನೋಡೋಣ. ನಮ್ಮಲ್ಲಿ ಹಿರಿಯರು ಎಷ್ಟು ಸೌಮ್ಯ ಹಾಗೂ ವಿಶಾಲ ಹೃದಯಗಳಂದ್ರ ಯಾವುದೇ ಕುಸ್ತಿಯನ್ನ ನಾವು ಮೈದಾನಕ್ಕೆ ಹೋಗಿ ಹಚ್ಚಬೇಕು ಅನ್ನತಕ್ಕಂಥ ಭಾವನೆ ಬರಲಿಲ್ಲ. ಇದು ಮಳೆ ಒಂದು ಆಟ, ಅದಕ್ಕಾಗಿ ನಾವು ಕುಸ್ತಿಗೆ ಇದೇ ರೀತಿಯಾಗಿ ಆಡೋಕೆ ಅವಕಾಶ ಕೊಡೋಣ. ನಾವು ಹೋಗಿ ತೊಂದರೆ ಕೊಡೋದು ಬೇಡ ಅಂತೇಳಿ ಹಿರಿಯರು ವೇದಿಕೆ ಮೇಲೆ ಶಾಂತ ಮೂರ್ತಿ ಹಾಕುತ್ತಾರೆ. ಚಪ್ಪಾಳೆ ತಟ್ಟಿ ಒಂದ್ಸರಿ ನೋಡೋಣ ಜೋರಾಗಿ. ಯಾರು ಸಹ ಕುಸ್ತಿವನ್ನ ಹೆಚ್ಚಿನ ಸಮಯ ಕಳೆದು ಬೇಡ. ಮಳೆ ಬರೋದಾಗ ಕುಸ್ತಿಯನ್ನ ಮುಗಿಸೋಣ, ಖುಷಿ ಪಡೋಣ, ತಿಂಗಳ ಶ್ರಮ ವ್ಯರ್ಥ ಮಾಡದಂತೆ ಹೋಗೋಣ ಅಂತಕ್ಕಂಥ ಸಂದೇಶ ಕೊಟ್ಟ ಹಿರಿಯರ. ಮೈದಾನದಲ್ಲಿ ಮತ್ತೊಂದು ಕುಸ್ತಿ, ಮೂವತ್ತ ಐದು ನಂಬರ್ ಕುಸ್ತಿ, ಸಾರಿ ಮೂವತ್ತೆಂಟು ಕುಸ್ತಿ, ವಿಜಯ ರಬಕವಿ ಈರಪ್ಪ ಮುಗಳಕೋಡ್. ವಿಜಯ ಕೈತಪ್ಪ ಕೇಸರಿ ಚಡ್ಡಿಯಲ್ಲಿರ್ತಕ್ಕಂತಹ ಗಟ್ಟಿ ನೋಡ್ರಿ, ಪಕ್ಕ ಗಟ್ಟಿ ದೇಹದ ಜಟ್ಟಿ. ಅದೇ ರೀತಿಯಾಗಿ ಅವರ ಎದುರಾಳಿಗಿರ್ತಕ್ಕಂತಹ ಪೈಲ್ವಾನ್ ಈರಪ್ಪ ಮುಗಳಕೋಡ್. ಕಲರ್ ಅಟ್ಟ ಚೇಂಜ್ ಅವ, ಹೈಟ್ ಹೆಚ್ಚು ಕಡಿಮೆ ಅಟ್ಟ ಐತಿ. ಬಹಳ ಉತ್ತಮವಾಗಿರ್ತಕ್ಕಂಥ ಕುಸ್ತಿ. ಚಪ್ಪಾಳೆ ತಟ್ರಿ. ಇಬ್ಬರು ಸಹ ಬಹಳ ಅನುಭವದ ಕುಸ್ತಿಪಟುಗಳು. ವಿಜಯ್ ವಿಜಯ್ ರಬಕವಿ, ಈರಪ್ಪ ಮುಗಳಕೋಡ್. ವಿಜಯ ಕೇಸರಿ ಚಡ್ಡಿಯಲ್ಲಿ, ಈರಪ್ಪ ಕೆಂಪು ಚಡ್ಡಿಯಲ್ಲಿ, ಇಬ್ಬರು ಸಹ ಅಷ್ಟೇ. ಹಾ, ಬರ್ಲಿ, ಜೋರಾದ ಚಪ್ಪಾಳೆಯೊಂದಿಗೆ ಕುಸ್ತಿಗೆ ಚಾಲನೆ. ಆ ಅಲ್ಲಿ ಈಗಾಗಲೇ ಒಂದು ಇಪ್ಪತ್ತೊಂಬತ್ತು ನಂಬರ್ ಕುಸ್ತಿ. ಅದರಲ್ಲಿ ನಮ್ಮ ಹೆಮ್ಮೆಯ ಹನಗಂಡೆ ಕುಸ್ತಿಪಟು ಲಾಡ್ಸಾ ವಿಜಯಶಾಲಿ ಆಗಿದ್ದಾರೆ. ಚಪ್ಪಾಳೆ ತಟ್ರಿ. ಪೈಲ್ವಾನ್ರ ಕೈ ಐತ್ರಿ ಲಾಡ್ಸಾಬ್ ಅವರ. ನೋಡ್ರಿ, ಹನಗಂಡೆ ಕುಸ್ತಿಪಟು ಬಹಳ ಉತ್ತಮವಾಗಿ ಕುಸ್ತಿ ನಾಡಿ ಹೊಸರು ಪೈಲ್ವಾನರನ್ನ ಸೋಲಿಸಿರ್ತಕ್ಕಂಥ ಕುಸ್ತಿಪಟು ಲಾಡ್ಸಾಬ್ ಪೈಲ್ವಾನ್ರಿಗೆ ಸರಿ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸೋಣ.
ದಯವಿಟ್ಟು ಹಿಂದೆ ಬರ್ ಹಿಂದೆ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥವ್ರಿಗೆ ದಯವಿಟ್ಟು ಅಲ್ಲೇನ್ ಮುಂದೆ ಕುಳಿತಿರಲ್ಲ ಅವರಿಗೆ ಮತ್ತೊಬ್ಬರಿಗೆ ಸನ್ಮಾನ ಮಾಡೋದಿರ್ತದೆ, ಅವ್ರಿಗೆ ಇನ್ನೊಬ್ಬರಿಗೆ ಅವಕಾಶ ಮಾಡಿ ಕೊಡಬೇಕಿದೆ ನಮ್ಮಲ್ಲಿ ಕಳಕಳಿ ವಿನಂತಿ.
ಗೈಬು ಪೈಲ್ವಾನ್ ಕಲ್ಲೊಳಿ, ಗೈಬು ಗೈಬು ಕಲ್ಲೊಳಿ. ಏ ಹೊಸ್ತದಿಯ ಇಬ್ರಾಹಿಂ ಹೊಸ್ತಾದ ಪೈಲ್ವಾನ್ ಇದ್ದಾನ
ಇದೀಗ ತಾನೇ ತೇರದಾಳ ಮತಕ್ಷೇತ್ರದ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದು ಸವದಿ ಸಾಹೇಬರು ಈ ಒಂದು ವೇದಿಕೆ ಮುಂಭಾಗದಲ್ಲಿ ಆಸೀನರಾಗ್ತಿದ್ದಾರೆ.
ಪಟ್ಟ ಸಟ. ಏ ಮೊಣಕಾಲು ಊರ್ಬೇಕ, ಮೊಣಕಾಲು ಊರ್ಬೇಕು ಪೈಲ್ವಾನ, ಪೈಲ್ವಾನ ಮೊಣಕಾಲು ಊರಬೇಕು.
ಅವರಿಗೆ ನಮ್ಮ ಕುಸ್ತಿ ಕಮಿಟಿ ವತಿಯಿಂದ ಹಾಗೂ ಸಮಸ್ತ ಅನಗಂಡಿ ಗ್ರಾಮದ ವತಿಯಿಂದ ತಮಗೆ ಹೃದಯಪೂರ್ವಕ ಅಭಿನಂದನೆಗಳು.
ಹಾ ಆ ನೋಡ್ರಿ, ಈ ಒಂದು ಕುಸ್ತಿಯಲ್ಲಿ ನಮ್ಮ ಈರಪ್ಪ ಪೈಲ್ವಾನ್ ಮುಗುಳ್ಕೊಡದ ಪೈಲ್ವಾನ್ರು
ದಯವಿಟ್ಟು ಒಂದು ವೇದಿಕೆ ಮೇಲೆ.
ಅವರಿಗೆ ಅವಕಾಶ ಮಾಡಿಕೊಡಬೇಕು.
ಎತ್ತರಕ್ಕೆ ಎತ್ತಿ ಹೆಗಲ ಮೇಲೆ ತೆಗೆದುಕೊಂಡು ಹೋಗಿದ್ರೊಂದಿಗೆ ಈ ಕುಸ್ತಿಯಲ್ಲಿ ವಿಜಯಶಾಲಿಯಾದರು ನಮ್ಮ ಮುಗಳಕೋಟದ ಈರಪ್ಪ ಪೈಲ್ವಾನ್ರು.
ಅವರ ಜೊತೆ ಲಕ್ಕಪ್ಪ ಪಾಟೀಲ್, ನಿರ್ದೇಶಕರು ಕೆಎಂಎಫ್ ವಿಜಯಪುರ ಬಾಗಲಕೋಟೆ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರಿಗೆ ಕೂಡ ಸ್ವಾಗತ. ಅದೇ ರೀತಿ ಗ್ರಾಮ ಪ- ನಮ್ಮ ತಾಲೂಕ್ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ರಾವ್ ಸಾಹೇಬ್ ಗುಪ್ಚೆ ಅವರು ಕೂಡ ಆಗಮಿಸ್ತಾ ಇದ್ದಾರೆ. ಅವರಿಗೂ ಕೂಡ ವೇದಿಕೆಯ ಮೇಲೆ ಆಸೀನರಾಗಬೇಕಾಗಿ ವಿನಂತಿ. ದಯವಿಟ್ಟು ಅದೇ ರೀತಿ
Thank you.
ಈ ಒಂದು ಕಾರ್ಯಕ್ರಮದ ಅತಿಥಿಗಳಾಗಿ ಆಗಮಿಸ್ತಕ್ಕಂಥ ಸಿದ್ದು ಕೊಂಡೂರ್, ರಾಜ್ಯ ಸಂಚಾಲಕರು ಕೆಪಿಸಿಸಿ ಕಿಸಾನ್ ಘಟಕ್ ಅವರು ಕೂಡ ಬರ್ತಾ ಇದ್ದಾರೆ. ಹತ್ರ
ಬರ್ರಿ ಪೈಲ್ವಾನ್ರಿ, ಇಬ್ರು ಬರ್ರಿ. ಈಗ ಮೈದಾನ ಮಧ್ಯದಲ್ಲಿ ಮತ್ತೊಂದು ಕುಸ್ತಿಗೆ ಚಾಲನೆ. ಮೂವತ್ತೈದು ನಂಬರ್ ಕುಸ್ತಿ, ವಿನಾಯಕ ಪೈಲ್ವಾನ ರಬಕವಿ, ಚಾಕ್ಲೇಟ್ ಚಡ್ಡಿಯಲ್ಲಿ ಇರ್ತಕ್ಕಂತ ಪೈಲ್ವಾನ್ರು. ಏ ಒಳಗಡೆ ಬರ್ರಿ ಪೈಲ್ವಾನ್ರು, ಒಳಗಡೆ. ಅವರ ಎದುರಾಗಿರ್ತಕ್ಕಂಥ ಪೈಲ್ವಾನ್ ಗೈಬು ಕಲ್ಲೊಳ್ಳಿ, ಕೇಸರಿ ಲಂಗುಟಿಯಲ್ಲಿ ಇರ್ತಕ್ಕಂಥ ಪೈಲ್ವಾನ್ರು. ಈಗಾಗಲೇ ಒಂದು ಭರ್ಜರಿಯಾಗಿ ಕುಸ್ತಿಯನ್ನ ಗೆದ್ದಿರ್ತಕ್ಕಂಥ ಚಾಕ್ಲೇಟ್ ಚಡ್ಡಿಯ ಪೈಲ್ವಾನ್ರು. ಅವ್ರಿಗೆ ಒಂದ್ಸರಿ ಚಪ್ಪಾಳೆ ತಟ್ಟಿ ನೋಡ್ರಿ, ಎಷ್ಟು ದಂಡಿ ಹೋದ್ರು ಬಿಡ್ಲಿಲ್ಲ, ಹಟ್ಟ ಬೀಳದ ಚಟ್ನಿ. ಆ ನೆಕ್ಸ್ಟ್ ಕುಸ್ತಿ ದಯಾನಂದ ರಬಕವಿ, ದರ್ಶನ್ ಪೈಲ್ವಾನ ಮೊಸರು ರೂಪಾಯಿ ಹೇಳಿದ್ರಿ. ನಿಮ್ಮ ಎದುರಾಳಿ ಪೈಲ್ವಾನ್ರು ಬಂದಾರ. ದರ್ಶನ್, ದರ್ಶನ್ ಪೈಲ್ವಾನ್, ದಯಾನಂದ ಹಾಗೂ ದರ್ಶನ್ ಪೈಲ್ವಾನ್. ಪೈಲ್ವಾನ್ರಿ ಜಲ್ದಿ ಬರ್ಬೇಕ್ರಿ ಈಗ
ದಯವಿಟ್ಟು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥವ್ರು ಮತ್ತೊಬ್ಬರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು.
ಪೈಲ್ವಾನ್ರ.
ಹಿಂದಿರ್ತಕ್ಕಂಥ ಮುಖಂಡರುಗಳು ಮತ್ತೊಬ್ಬರಿಗೆ ಅವಕಾಶ ಮಾಡಿಕೊಡ್ಬೇಕು.
ಈಗ ಮೈದಾನದಲ್ಲಿ ಮತ್ತೊಂದು ಕುಸ್ತಿಗೆ ಚಾಲನೆ. ತಮ್ಮ ನಂಬರ್. ಈಗ ಮೈದಾನದಲ್ಲಿ ನಡೆದಿರ್ತಕ್ಕಂಥ ಕುಸ್ತಿ ಇದು ಮೂವತ್ತೈದು ನಂಬರ್ ಕುಸ್ತಿ, ವಿನಾಯಕ ರಬಕವಿ, ಗೈಬು ಕಲ್ಲೋಳಿ. ಮೇಲಿರ್ತಕ್ಕಂಥ ರಬಕವಿಯ ವಿನಾಯಕ ಪೈಲ್ವಾನ್ರು, ಕೆಳಗಡೆ ಲಂಗುಟಿಯಲ್ಲಿ ಇರ್ತಕ್ಕಂಥ ಪೈಲ್ವಾನ ಗೈಬು ಪೈಲ್ವಾನ, ಕಲ್ಲೋಳಿಯ ಪೈಲ್ವಾನ್ರು. ದರ್ಶನ್ ಮೊಸರುಗುಪ್ಪೆ ಪೈಲ್ವಾನ್ರ ಬಂದಿರಿ. ದರ್ಶನ್ ಪೈಲ್ವಾನ, ದರ್ಶನ್ ಮೊಸರುಗುಪ್ಪೆ.